ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಅಜಯ್ ಕುಮಾರ್, ಭೀಷ್ಮ ನ್ಯೂಸ್ ಚಾನಲ್ಗೆ ಸ್ವಾಗತ. ಇಂದು ಕೋಟೆ ಕೊತ್ತಲುಗಳನ್ನ ಹುಡುಕುತ್ತಾ ಹೊರಟಂತ ನಮಗೆ ಸಿಕ್ಕಂತ ಅದ್ಭುತವಾದ ಒಂದು ಕೋಟೆ. ದಾವಣಗೆರೆಯಿಂದ ಕೇವಲ ಮೂವತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ, ಜಗಳೂರಿನಿಂದ ಕೇವಲ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಬಿಳಿಚೋಡು ಗ್ರಾಮದಲ್ಲಿರ್ತಕ್ಕಂಥ, ಹಿಂದೆ ನಮ್ಮ ಹಿರಿಯ ಕಲಿಗಳು ಕಟ್ಟಿ ಕೊಟ್ಟಂತ ಒಂದು ಮಹತ್ ದೇಗುಲ ಅಂದ್ರೂ ತಪ್ಪಾಗಲಾರದು. ಆ ಒಂದು ಕೋಟೆಯನ್ನ ಹುಡುಕುತ್ತಾ ಹೊರಟ ನಮಗೆ ಕಂಡಂತೆ ಈ ಒಂದು ಅದ್ಭುತವಾದ ಕೋಟೆ. ನಾಡದೊರೆ ಮದವೇರಿದ ಆನೆಯ ಮದವನ್ನಡಗಿಸಿದ ಶ್ರೀ ಶ್ರೀ ರಾಜವೀರ ಮದಕರಿ ನಾಯಕರ ಆಳ್ವಿಕೆಯ ನಂತರ ಬಂದಂತ ಬಿಚ್ಚಿದ ಕತ್ತಿಯನ್ನ ಶತ್ರುಗಳ ರಕ್ತವನ್ನು ಮಜ್ಜನ ಮಾಡಿಸದೆ, ಕತ್ತಿಯನ್ನ ಇಳಿಸದೆ ಇರತಕ್ಕಂತ ಅನೇಕ ಕೆರೆ ಕಟ್ಟೆಗಳನ್ನ ಕಟ್ಟಿದಂತ ಧೀರ ಶೂರ, ನಾಡಿನ ಸಮಸ್ತ ಜನತೆಯ ಆರಾಧ್ಯ ದೈವವಾಗಿ ನಿಂತಂತ ರಾಜ ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಕಟ್ಟಿದಂತ ಆ ಒಂದು ಕೋಟೆಯನ್ನ ಕಂಡ ನಮಗೆ ಮೈಯೆಲ್ಲ ರೋಮಾಂಚನವಾಯಿತು. ಆ ಕೋಟೆಯನ್ನ ಹುಡುಕ ಹುಡುಕಿ ಹೊರಟ ನಮಗೆ ಒಳಗಡೆ ಹೋದಾಗ ಎರಡು ಆ ಶಿವನ ದರ್ಶನವಾಯಿತು. ಹಾಗೆ ಎರಡು ಶ್ರೀ ಏನು ನಂದೀಶ್ವರನ ಆ ಒಂದು ನಂದಿಯ ವಿಗ್ರಹಗಳು ಆ ನಮಗೆ ಕಣ್ಣಿಗೆ ಬಿದ್ದವು. ಹಾಗೆ ನಾವು ಮತ್ತೆ ತಿರುಗಿ ನೋಡಿದಾಗ ಅಲ್ಲಿ ಕಂಡಂಥದ್ದು ಪಾರ್ವತಿ ಪರಮೇಶ್ವರ ಅಪರೂಪದ ಒಂದು ಚಿತ್ರಣ. ಆ ಒಂದು ಅಪರೂಪದ ಶಿಲೆಯನ್ನ ನಾವು ಕಂಡ್ವಿ. ಹಾಗೆ ಅಲ್ಲಿ ನಾವು ಕಂಡಂಥದ್ದನ್ನ ಏನಪ್ಪಾ ಅಂದ್ರೆ, ಬಹು ಮುಖ್ಯವಾಗಿ ನಾವು ಅಲ್ಲಿ ಷಣ್ಮುಖನನ್ನ ನಾವು ಅಲ್ಲಿ ಕಾಣ್ತೀವಿ. ಅದ್ಭುತವಾದ ಚಿತ್ರಣವನ್ನ, ಅದ್ಭುತವಾದ ಶಿಲೆಯನ್ನ ನಾವು ಕಾಣುವಂಥದ್ದು. ಅಲ್ಲಿ ಅಪರೂಪದ ಚಿತ್ರಗಳನ್ನ ನಾವು ಕಾಣ್ತಾ ಹೋದ್ವಿ. ಹಾಗೆ ನಾವು ಹುಡುಕುತ್ತಾ ಹೊರಟಾಗ ನಮಗೆ ಶಿಲಾಸನಗಳು ಕಂಡವು. ಈ ಬಿಳಿಚೋಡು ಗ್ರಾಮಕ್ಕೆ ಹಿಂದೆ ರಾಜ ಬಿಚ್ಚುಗತ್ತಿ ಭರಮಣ್ಣ ನಾಯಕರು ಬಿಳಿಚೇಡ ಅನ್ನೋ ಒಂದು ಹೆಸರನ್ನ ನಾಮಕರಣ ಮಾಡಿದ್ರು ಅನ್ನೋದನ್ನ ನಾವು ಆ ಶಿಲಾಸನದಲ್ಲಿ ಕಾಣಬಹುದು. ಹಾಗೆ ನಮ್ಮ ಪಕ್ಕದ ಊರಿನಲ್ಲಿ, ಅಂದ್ರೆ ಕೇವಲ ಸ್ವಲ್ಪ ದೂರದಲ್ಲಿರ್ತಕ್ಕಂಥ ಬೇತೂರು ಗ್ರಾಮದ ಒಬ್ಬ ಧೀರ ಹೋರಾಟ ಮಾಡಿದಂಥ ಧೀರನ ಒಂದು ಶಿಲಾಸನವನ್ನ, ಒಂದು ಶಿಲೆಯನ್ನ ಕೆತ್ತಿ ಅಲ್ಲಿ ಇಡಲಾಗಿದೆ. ಅಲ್ಲಿ ಅನೇಕ ಆ ಕೆತ್ತನೆಗಳನ್ನ, ಅನೇಕ ಬರಹಗಳನ್ನ ನಾವು ಇಂದಿಗೂ ಕಾಣಬಹುದು. ಅವುಗಳು ನಮ್ಮ ಒಂದು ಪೂರ್ವಜರ ಒಂದು ಜ್ಞಾನಕ್ಕೆ, ಪೂರ್ವಜರ ಒಂದು ಬುದ್ಧಿಶಕ್ತಿಗಿಡಿದಂತ ಒಂದು ಕೈಗನ್ನಡಿ. ಇವತ್ತು ಅವು ಅಳಿವಿನಂಚಿನಲ್ಲಿದ್ದಾವೆ. ಅವುಗಳನ್ನ ಉಳಿಸುವಂತ ಕೆಲಸವನ್ನ, ರಕ್ಷಿಸುವಂತ ಕೆಲಸವನ್ನ ಪುರಾತತ್ವ ಇಲಾಖೆ ಆ ಮಾಡಬೇಕು. ಹಾಗೆ ಜಿಲ್ಲಾಡಳಿತ ಕೂಡ, ಹಾಗೆ ಗ್ರಾಮ ಪಂಚಾಯಿತಿ ಕೂಡ ಇದ್ರ ಕಡೆ ಗಮನ ಹರಿಸ್ಬೇಕು. ಯಾಕಂತಂದ್ರೆ ಅಲ್ಲಿ ಈ ಕೇ ಒಂದು ಪುಂಡರ ಪೋಕರ ಹಾವಳಿಯಿಂದ ಅವುಗಳೆಲ್ಲವೂ ಗಲೀಜಾಗಿ ಕೆಡವಿ ಬಿದ್ದು ಹೋಗ್ತಾ ಇದೆ, ಹಾಳಾಗ್ತಾ ಇದೆ. ಇವುಗಳ ಇಂಥ ಒಂದು ಕೋಟೆ ಕೊತ್ತಲುಗಳನ್ನ ಉಳಿಸುವಂತ ಕೆಲಸವನ್ನ ಆ ಸರ್ಕಾರ ಮಾಡಬೇಕು ಅಂತೇಳಿ ಈ ಭೀಷ್ಮ ನ್ಯೂಸ್ ಚಾನೆಲ್ ಇಂದ ಎಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಅಧಿಕಾರಿಗಳೇ ಕೊಂಚ ಇತ್ತ ಗಮನ ಹರಿಸಿ ಈ ಒಂದು ಕೋಟೆ ಕೊತ್ತಲುಗಳನ್ನ ಉಳಿಸುವಂತ ಕಾರ್ಯವನ್ನ ಮಾಡಬೇಕು.